ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇವತ್ತು ಸ್ವರ್ಣವರ್ಣ ತೀರ್ಥರ ಆರಾಧನೆ ಶ್ರೀರಂಗಮ್ಮಲ್ಲಿದೆ. ಮೂಲ ಬೃಂದಾವನ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಡಗಡೆ ಇರೋದು ಶ್ರೀಪಾದರಾಜರು, ಬಲಗಡೆ ಇರೋರು ವ್ಯಾಸರಾಜರು. ಸ್ವರ್ಣವರ್ಣ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ವಾಸ ಶ್ರೀ ಸ್ವರ್ಣವರ್ಣ ತೀರ್ಥ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ. ಇವತ್ತು ಶ್ರೀ ಸ್ವರ್ಣವರ್ಣ ತೀರ್ಥರ ಆರಾಧನೆ ಪ್ರಯುಕ್ತ ಶ್ರೀ ಶ್ರೀಪಾದರಾಜರಿಂದ ರಚನೆವಾಗಿರುವ ದೇವರ ನಾಮ ಹಾಡ್ಲಿಕ್ಕಿದ್ದೀನಿ. ತಪ್ಪು ಸಾಸಿರಗಳ ಒಪ್ಪಿ ಕಾಯೋ ಕೃಪಾಳೋ, ತಪ್ಪು ಸಾಸಿರಗಳ ಒಪ್ಪಿ ಕಾಯೋ ಕೃಪಾಳೋ, ಮುಪ್ಪುರವಣಳಿದಂತ ಮುನೀಂದ್ರ ವಂದ್ಯ ಅಪ್ರಮೇಯನೇ ನಿನ್ನಾಮಿತ ಮಹಿಮೆಗಳನ್ನು ಅಪ್ಪು ನಿಧಿಯಲ್ಲಿ ಹುಟ್ಟಿದವಳು ಅರಿಯಳು ಅರಿಯಳು. ಅಪ್ರಮೇಯನೇ ನಿನ್ನಾಮಿತ ಮಹಿಮೆಗಳನ್ನು ಅಪ್ಪು ನಿಧಿಯಲ್ಲಿ ಹುಟ್ಟಿದವಳು ಅರಿಯಳು. ಕಪ್ಪು ಮೇಘ ಕಾಂತಿ ಒಪ್ಪುವ ತಿಮ್ಮಪ್ಪ, ಕಪ್ಪು ಮೇಘ ಕಾಂತಿ ಒಪ್ಪುವ ತಿಮ್ಮಪ್ಪ, ಅಪ್ರಾಕೃತ ರೂಪ ತಿಮ್ಮಪ್ಪ, ಅಪ್ರಾಕೃತ ರೂಪ ತಿಮ್ಮಪ್ಪ, ಶ್ರೀ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ಸೃಷ್ಟಿವಂದಿತ ಪಾದ ಪದುಮ ಶ್ರೀ ಹರಿಯೇ, ಸೃಷ್ಟಿವಂದಿತ ಪಾದ ಪದುಮ ಶ್ರೀ ಹರಿಯೇ, ಸೃಷ್ಟಿವಂದಿತ ಪಾದ ಪದುಮ ಶ್ರೀ ಹರಿಯೇ, ಇಟ್ಟಾಗೆ ಇರುವೇನೋ ಹರಿಯೇ, ಇಟ್ಟಾಗೆ ಇರುವೇನೋ ಹರಿಯೇ, ಎನ್ನ ದೊರೆಯೇ, ಇಟ್ಟಾಗೆ ಇರುವೇನೋ ಹರಿಯೇ, ಎನ್ನ ದೊರೆಯೇ, ಇಟ್ಟಾಗೆ ಇರುವೇನೋ ಹರಿಯೇ, ಎನ್ನ ದೊರೆಯೇ.
ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನೋ ಹರಿಯೇ ಹರಿಯೇ. ಸಣ್ಣ ಶಾಲ್ಯೋದನ ಬೆಣ್ಣೆ ಕಾಸಿದ ತುಪ್ಪ ಚಿನ್ನದ ಹರಿವಾಣದಲ್ಲಿ ಭೋಜನ. ಸಣ್ಣ ಶಾಲ್ಯೋದನ ಬೆಣ್ಣೆ ಕಾಸಿದ ತುಪ್ಪ ಚಿನ್ನದ ಹರಿವಾಣದಲ್ಲಿ ಭೋಜನ. ಗಣ್ಣ ಮಹಿಮಾ ನಿನ್ನ ಕರುಣೆ ತಾಪಿದ ಮ್ಯಾಲೆ ತನ್ನ ಕಾಣದೆ ಬಾಯ ಬಿಡಿಸುವೆ ಹರಿಯೇ. ಗಣ್ಣ ಮಹಿಮಾ ನಿನ್ನ ಕರುಣೆ ತಾಪಿದ ಮ್ಯಾಲೆ ತನ್ನ ಕಾಣದೆ ಬಾಯ ಬಿಡಿಸುವೆ ಹರಿಯೇ. ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನೋ ಹರಿಯೇ ಹರಿಯೇ. ಕೆಂಪಿಲಿ ಹೊಳೆವ ಪೀತಾಂಬರವ ಹೊದಿಸುವೆ, ಶುಂಪಿನಂಚಿನ ಶಾಲು ಹೊದಿಸುವೆಯೋ. ಕೆಂಪಿಲಿ ಹೊಳೆವ ಪೀತಾಂಬರವ ಹೊದಿಸುವೆ, ಸೊಂಪಿನಂಚಿನ ಶಾಲು ಹೊದಿಸುವೆಯೋ. ಕಪಿಲ ಹರಿಯ ನಿನ್ನ ಕೃಪೆಯು ತಾಪಿದ ಮ್ಯಾಲೆ ಕೌಪೇನ ದೊರೆಯದು ಪೀನಾಕೆ ವಂದ್ಯನೆ ಇಟ್ಟಂಗೆ ಇರುವೇನೋ ಹರಿಯೇ. ಕಪಿಲ ಹರಿಯೇ ನಿನ್ನ ಕೃಪೆಯು ತಾಪಿದ ಮ್ಯಾಲೆ ಕೌಪೇನ ದೊರೆಯದು ಪೀನಾಕೆ ವಂದ್ಯನೆ ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನೋ ಹರಿಯೇ. ಗಂಗ ಜನಕ ಪಾಂಡುರಂಗ ನಿನ್ನಯ ಭಕ್ತ ಸಂಗವಿರಲಿ ದುಷ್ಟ ಸಂಗ ಬ್ಯಾಡ. ಗಂಗ ಜನಕ ಪಾಂಡುರಂಗ ನಿನ್ನಯ ಭಕ್ತ ಸಂಗವಿರಲಿ ದುಷ್ಟ ಸಂಗ ಬ್ಯಾಡ. ಅಂಗನೆಯರ ಕೂಡಿಯ ನಂಗ ಬಾಣಕ್ಕೆ ಸಿಲುಕಿ, ಅಂಗನೆಯರ ಕೂಡಿಯ ನಂಗ ಬಾಣಕ್ಕೆ ಸಿಲುಕಿ ಭಂಗವ ಪಡಲಾರೆ ರಂಗವೇಟಲ ಹರಿಯೇ, ಇಟ್ಟಂಗೆ ಇರುವೇನೋ ಹರಿಯೇ. ಅಂಗನೆಯರ ಕೂಡಿಯ ನಂಗ ಬಾಣಕ್ಕೆ ಸಿಲುಕಿ ಭಂಗವ ಪಡಲಾರೆ ರಂಗವೆಟ್ಟಲ ದೊರೆ, ಭಂಗವ ಪಡಲಾರೆ ರಂಗವೇಟಲ ದೊರೆ, ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನೋ ಹರಿಯೇ. ಸೃಷ್ಟಿ ವಂದಿತ ಪಾದ ಪದುಮ ಶ್ರೀ ಹರಿಯೇ, ಸೃಷ್ಟಿ ವಂದಿತ ಪಾದ ಪದುಮ ಶ್ರೀ ಹರಿಯೇ, ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಇಟ್ಟಂಗೆ ಇರುವೇನೋ ಹರಿಯೇ ಎನ್ನ ದೊರೆಯೇ, ಎನ್ನ ದೊರೆಯೇ, ಹರಿಯೇ ಹರಿಯೇ ಹರೇ. ಸರ್ವಂ ಶ್ರೀ ಮಧ್ವೇಶ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.
ಶ್ರೀ ಗುರುಭ್ಯೋ ನಮಃ. ವಸುಧಾತಲ ವಿಖ್ಯಾತಂ ವೈರಾಗ್ಯಾದಿ ಗುಣಾರ್ಣವಂ ವೇದ ವೇದಾಂಗ ಚತುರಂ ಸ್ವರ್ಣವರ್ಣ ಗುರುಂ ಭಜೆ. ಜ್ಞಾನವೈರಾಗ್ಯ ಭಕ್ತ್ಯಾದಿ ಕಲ್ಯಾಣ ಗುಣಶಾಲಿನಃ ಲಕ್ಷ್ಮೀನಾರಾಯಣ ಮುನಿನ್ ವಂದೇ ವಿದ್ಯಾಗುರುನ್ಮ. ಇವತ್ತಿನ ದಿವಸ ಶ್ರೀಪಾದರಾಜ ಮಠ ಎಂದು ಪ್ರಖ್ಯಾತಿಯಾಗಿರ್ತಕ್ಕಂಥ ಮುಳುಬಾಗಿಲು ಮಠದಲ್ಲಿ ಶ್ರೀಪಾದರಾಜರಿಗೆ ಆಶ್ರಮವನ್ನು ಕೊಟ್ಟಿರ್ತಕ್ಕಂಥ ಸ್ವರ್ಣವರ್ಣ ತೀರ್ಥರ ಆರಾಧನಾ ಮಹೋತ್ಸವ ಅವೃಂದಾವನ ಶ್ರೀರಂಗ ಕ್ಷೇತ್ರದಲ್ಲಿ ಇರತಕ್ಕಂಥದ್ದು. ಶ್ರೀರಂಗದಲ್ಲಿ ಯಾವ ಯತಿಗಳು ಕೂಡ ಸಪ್ತಪ್ರಾಕಾರದಲ್ಲಿ ಆ ವೃಂದಾವನಕ್ಕೆ ಪ್ರವೇಶ ಕೊಟ್ಟಿಲ್ಲ. ಆದರೆ ಕೊಟ್ಟಿರ್ತಕ್ಕಂಥದ್ದು ಅಂದರೆ ಶ್ರೀಪಾದರಾಜರ ಮಠಕ್ಕೆ ಮಾತ್ರವಾಗಿರ್ತಕ್ಕಂಥದ್ದು. ಈ ಶ್ರೀಪಾದರಾಜರ ಮಠ ತತ್ಪೂರ್ವ ಹೆಸರು ಬರೋಕ್ಕಿಂತ ಮುಂಚೆ ಇದು ಪದ್ಮನಾಭ ತೀರ್ಥರ ಮಠ ಅಂತ ಇತ್ತಿದು. ಸಾಕ್ಷಾತ್ ಶ್ರೀಮದಾಚಾರ್ಯರ ಪ್ರಥಮ ಶಿಷ್ಯರಾಗಿರ್ತಕ್ಕಂಥ ಪದ್ಮನಾಭ ತೀರ್ಥರ ಪರಂಪರಾದಲ್ಲಿ ಬಂದಿರತಕ್ಕಂಥ ಪುರುಷೋತ್ತಮ ತೀರ್ಥರು ಅಂತ ಹೇಳಿ, ಆ ಪುರುಷೋತ್ತಮ ತೀರ್ಥರ ಪರಂಪರಾದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳು ಸಾಕ್ಷಾತ್ ಸ್ವರ್ಣವರ್ಣ ತೀರ್ಥರು. ಈ ಸ್ವರ್ಣವರ್ಣ ತೀರ್ಥರು ಅಂತ ಯಾಕೆ ಕರೆದಿದ್ದಾರೆ ಅಂತಂದರೆ, ಸ್ವರ್ಣವರ್ಣ, ಸ್ವರ್ಣ ಅಂದರೆ ಬಂಗಾರ, ವರ್ಣ ಅಂದರೆ ಬಣ್ಣ, ಬಂಗಾರದ ಬಣ್ಣದಿಂದಿರ್ತಕ್ಕಂಥ ಮಹಾ ಚೆಲುವರು ಸಾಕ್ಷಾತ್ ಶ್ರೀಪಾದರಾಜರ ಗುರುಗಳಾದ ಸ್ವರ್ಣವರ್ಣ ತೀರ್ಥರು. ಇವರ ಮಹಿಮಾ ಅಪಾರವಾಗಿರ್ತಕ್ಕಂಥದ್ದು. ಇವರಿಗೆ ಶ್ರೀಪಾದರಾಜರ ಹೇಗೆ ಸಂಬಂಧವಾಯಿತು ಅಂದರೆ, ಒಂದು ಸಾರ್ತಿ ಅಬ್ಬೂರು ಕ್ಷೇತ್ರವಾಗಿರ್ತ ಚನ್ನಪಟ್ಟಣದಲ್ಲಿರ್ತಕ್ಕಂಥ ಅಬ್ಬೂರು ಕ್ಷೇತ್ರಕ್ಕೆ ದಿಗ್ವಿಜಯವನ್ನು ಮಾಡಿದರು. ದಿಗ್ವಿಜಯವನ್ನು ಮಾಡಿದಾಗ ಆ ಬ್ರಹ್ಮಣ್ಯ ತೀರ್ಥರ ಸಮಾಗಮ ಆಗಬೇಕು. ಆ ಸಂದರ್ಭದಲ್ಲಿ ಈ ಚಿಕ್ಕ ಬಾಲಕನಾಗಿರ್ತಕ್ಕಂಥ ಶೇಷಗಿರಿ ಅಪ್ಪ, ಆ ಶೇಷಗಿರಿ ಅಪ್ಪನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳೇ ನಮ್ಮ ಶ್ರೀಪಾದರಾಜರು. ಆ ಶ್ರೀಪಾದರಾಜರು ಇನ್ನೂ ಕೇವಲ 5-6 ವರ್ಷಗಳು. ಈ 5-6 ವರ್ಷಗಳಲ್ಲಿ ಇರೋ ಕಾಲಕ್ಕೆ ಈ ಶ್ರೀಪಾದಂಗಳು ಸ್ವರ್ಣವರ್ಣ ತೀರ್ಥರು ಅಬ್ಬೂರು ಕ್ಷೇತ್ರಕ್ಕೆ ಬಂದಾಗ ಆ ಬಾಲಕನನ್ನು ಕರೆದು ಕೇಳ್ತಾರೆ, ಇನ್ನೂ ಅಬ್ಬೂರು ಎಷ್ಟು ದೂರ ಆದಪ್ಪ ಅಂತ ಕೇಳಿದಾಗ ಅದಕ್ಕೆ ಒಂದೇ ಉತ್ತರವನ್ನು ಕೊಟ್ಟಿದ್ದು ಲಕ್ಷ್ಮೀನಾರಾಯಣ. ಆ ವ್ಯಕ್ತಿ ಏನು ಹೇಳ್ತಾನೆ ಅಂತಂದರೆ, ಚಿಕ್ಕ ಬಾಲಕ, ನನ್ನನ್ನು ನೋಡ್ರಿ, ಸೂರ್ಯನನ್ನು ನೋಡ್ರಿ, ಮತ್ತು ಗೋವನ್ನು ನೋಡ್ರಿ. ನನ್ನ ವಯಸ್ಸಿರೋದು ಕೇವಲ 5-6 ವರ್ಷ.
ಗೋವುಗಳು ಎಲ್ಲವೂ ಕೂಡ ಮನೆಗೆ ಹೋಗ್ತಕ್ಕಂಥದ್ದು ಸಂದರ್ಭ. ಸೂರ್ಯ ಅಸ್ತಂಗತನಾಗ್ತಾ ಇದ್ದಾನೆ. ಎಷ್ಟು ದೂರ ಅಂತಂದರೆ ಒಬ್ಬ ವ್ಯಕ್ತಿ ಕೇವಲ ಒಂದು ಮುಹೂರ್ತ 45 ನಿಮಿಷದಲ್ಲಿ ಎಷ್ಟು ನಡಿಬಲ್ಲ ಅಂದರೆ 2 ಮೈಲು. 2 ಮೈಲು ಅಂದರೆ 3.5 ಕಿಲೋಮೀಟ್ರು. ಬಹಳ ದೂರ ಇಲ್ಲ. 2 ಮೈಲು ದೂರ ಅದೆ ಅಂತ ಹೇಳೋದನ್ನು ಈ ಮಾತಿನೊಳಗೆ ಹೇಳಿಬಿಟ್ಟ ಆ ಬಾಲಕ. ಆ ಬಾಲಕನನ್ನು ಕರೆಸಿ ಮಾತನಾಡ್ತಾರೆ. ಆ ಎಷ್ಟು ಅರ್ಥ ಗಾಂಭೀರ್ಯ ಅಂದರೆ ಆ ಮಾತಿನೊಳಗೆ ಕೇವಲ ಮೂರೇ ಮಾತು, ನನ್ನನ್ನು, ಸೂರ್ಯನನ್ನು, ಗೋವುಗಳನ್ನು ಅಂತ. ಆದರೆ ನಾವು ಈ ದೇಹ ಅಂದರೆ ನಾನು ಅಂದರೆ ಈ ದೇಹ, ಈ ದೇಹದಲ್ಲಿರ್ತಕ್ಕಂಥ ಜೀವ, ಆ ಜೀವ ಯಾರನ್ನು ಉಪಾಸನ ಮಾಡಬೇಕು ಅಂದರೆ ಸೂರ್ಯಾಂತರ್ಗತನಾಗಿರ್ತಕ್ಕಂಥ ಸವಿತ್ರನಾಮ ಪರಮಾತ್ಮನನ್ನು ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡ್ತಕ್ಕಂಥ ಕಾಲ ಏನು? ಈ ಸಂದರ್ಭ ಇದು ಸಂಧ್ಯಾಕಾಲ ಅಂತ. ಹಾಗಾಗಿ ಸಂಧ್ಯಾಕಾಲಕ್ಕೆ, ಸಾಯಂಕಾಲಕ್ಕೆ ಮಾತ್ರ ಸಂಧ್ಯಾಕಾಲನ ಅಲ್ಲ ಅಲ್ಲ, ಸಂಧಿಯನ್ನು ಮಾಡ್ತಕ್ಕಂಥ ಕಾಲ ಸಂಧ್ಯಾಕಾಲ. ಪ್ರಾತಃ, ಮಧ್ಯಾಹ್ನ, ಸಾಯಾಹ್ನ ಅಂತ ಹೇಳಿ ಆ ಬೆಳಗಿನ ಜಾವದಲ್ಲಿ, ಮಧ್ಯಾಹ್ನ ಕಾಲದಲ್ಲಿ, ಸಾಯಂಕಾಲದಲ್ಲಿ ಸಂಧಿಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಪರಮಾತ್ಮನಿಗೂ ಜೀವನಿಗೂ ಸಂಧಿಯನ್ನು ಮಾಡೋರಾದ ಕಾರಣ ಅದಕ್ಕೆ ವಾಯುದೇವರಿಗೆ ಒಂದು ನಾಮ ಇರ್ತಕ್ಕಂಥದ್ದು ಸಂಧ್ಯಂ ಅಂತ ಹೇಳಿ. ಅದಕ್ಕೆ ವಾಯು ಸಂಧಾನಂ ವೇದನೆ ಹೇಳ್ತದೆ. ಅಂತ ರೀತಿಯಾಗಿರ್ತಕ್ಕಂಥದ್ದು ಸಂಧಿ ಮಾಡ್ತಕ್ಕವರು ವಾಯುದೇವರು. ಅಂದರೆ ವಾಯುದೇವರ ಅನುಯಾಯಿಗಳಿಗೆ ಈ ರೀತಿಯ ಚಿಂತನೆ ಮಾಡಬೇಕು ಅಂತ ಒಂದು ತೋರಿಸಿಕೊಟ್ಟಿರ್ತಕ್ಕಂಥದ್ದು ಸಾಕ್ಷಾತ್ ಶ್ರೀಪಾದರಾಜರು. ಆ ಶ್ರೀಪಾದರಾಜರಿಗೆ ಪಾಠವನ್ನು ಹೇಳಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಉದ್ದ ವಿದ್ವಾಂಸನನ್ನು ಮಾಡಿದ್ದು ಅಂದರೆ ಸಾಧಾರಣ ಅಲ್ಲ. ಆದರೆ ಆ ವ್ಯಕ್ತಿಗಳು ಹೇಗಿದ್ದರು ಎಂಬುದಕ್ಕೆ ಅವರ ಚರಣ ಶ್ಲೋಕವೇ ಸಾಕ್ಷಿ. ವಸುಧಾತಲ ವಿಖ್ಯಾತಂ ವೈರಾಗ್ಯಾದಿ ಗುಣಾರ್ಣವಂ ವೇದ ವೇದಾಂತ ಚತುರಂ ಸ್ವರ್ಣವರ್ಣ ಗುರುಂಭಜೆ. ವಸುಧಾತಲ ವಿಖ್ಯಾತಂ, ಈ ಪೃಥಿವಿಯಲ್ಲಿ ಬಹಳ ವಿಶೇಷ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಯಾರು? ಸ್ವರ್ಣವರ್ಣ ತೀರ್ಥರು. ಅವರೇನು ಮಾಡಿದ್ದಾರೆ? ವೇದ ವೇದಾಂಗ ಚತುರಂ, ವೇದ ಮತ್ತು ವೇದಾಂತ ಎರಡನ್ನೂ ಕೂಡ ಅದರ ವಿಷಯವನ್ನು ತೋರಿಸಿಕೊಟ್ಟಾರೆ. ಎಲ್ಲಿ ತೋರಿಸಿಕೊಟ್ಟಾರಂದರೆ ಅವರಲ್ಲ, ಅವರ ಪ್ರಶಿಷ್ಯರಲ್ಲಿ ಬರ್ತಕ್ಕಂಥದ್ದು. ಇವತ್ತಿಗೆ ಜಗತ್ತಿನಲ್ಲಿ ವ್ಯಾಸರಾಜರನ್ನು ಎಷ್ಟು ಕೊಂಡಾಡ್ತೀವಿ, ಆದರೆ ವ್ಯಾಸರಾಜರನ್ನು ತಂದು ಕೊಟ್ಟವರೇ ಸಾಕ್ಷಾತ್ ಶ್ರೀಪಾದರಾಜರು. ಆ ಶ್ರೀಪಾದರಾಜನ ತಂದು ಕೊಟ್ಟವರು ಸಾಕ್ಷಾತ್ ಸ್ವರ್ಣವರ್ಣ ತೀರ್ಥರು. ಅಂದ ಮೇಲೆ ಗುರುಗಳಿಗೆ ಗುರುಗಳು ಅಂದಮೇಲೆ ಎಷ್ಟು ಪ್ರಖ್ಯಾತಿಯಾಗಿರಬೇಕು ಅಂತ ವಿಶೇಷವಾಗಿರ್ತಕ್ಕಂಥದ್ದು ಅವರ ಮಹಿಮಾ ಇನ್ನು ಅಪಾರ ಇರ್ತಕ್ಕಂಥದ್ದು. ಆದರೆ ನಮ್ಮ ದುರ್ದೈವಶಾತ್ ಏನು ಅಂತಂದರೆ ಅಷ್ಟು ಗ್ರಂಥಗಳನ್ನು ಮಾಡಿರ್ತಾರೆ, ಇಲ್ಲ ಅಂತಲ್ಲ, ಅನೇಕ ಟಿಪ್ಪಣಿಗಳನ್ನು ಮಾಡಿರ್ತಾರೆ. ಆ ದುರ್ದೈವ ನಮಗಿಲ್ಲ, ಅದು ಸಿಕ್ಕಿಲ್ಲ, ಇದ್ದೇ ಇರ್ತದೆ. ಆದರೂ ಕೂಡ ಅಂಥ ಮಹಿಮೋಪೇತರಾಗಿರ್ತಕ್ಕಂಥ ಸ್ವರ್ಣವರ್ಣ ತೀರ್ಥರ ಆರಾಧನಾ ಕಾಲದಲ್ಲಿ ಏನೋ ಬಾಲಕನ ಕಲಭಾಷೆ ಅಂತಂದಾಗೆ ಏನೋ ಒಂದು ಟಕಾಪುರ್ತಿ ರಾಮಾಯಣ ಅಂತ ಒಬ್ಬನು ಮೊಸರು ತರ್ಲಿಕ್ಕೆ ಹೋಗಿದ್ನಂತೆ ಗೌಳಿಯವ್ರ ಮನೆಗೆ. ಆ ಗೌಳಿಯವ್ರ ಮನೆಗೆ ಹೋದಾಗ ಅಲ್ಲಿ ಹಾಲು ಹಿಂಡ್ತಾ ಇದ್ಲಂತೆ, ಆಗ ಮೊಸರು ಕಡಿತಾ ಇದ್ಲಂತೆ. ಆ ಮೊಸರು ಕಡಿಯೋ ಕಾಲಕ್ಕೆ ಆ ಕಾಲಕ್ಕೆ ಹೇಳಿದ್ದಂತೆ, ಮೊಸರು ಬೇಕು ಅಂತೇಳಿ. ಸ್ವಲ್ಪ ತಡಿ, ಈಗ ಮಜ್ಜಿಗೆ ಕಡಿತಾ ಇದ್ದೀನಿ, ಮಜ್ಜಿಗೆ ಕಡಿದು ಕೊಡ್ತೀನಿ ಅಂತನ್ಲಂತ. ಆವಾಗ ಆ ಮಜ್ಜಿಗೆ ಕಡಿಯೋ ಕಾಲಕ್ಕೆ ಯಾಕೆ ಸುಮ್ಮನೆ ಕೊಡಬೇಕು ಅಂತೇಳಿ ಆದೋ ರಾಮ ತಪೋವನಾಭಿಗಮ್ ಅಲ್ಲೇ ಹೇಳಿದಂತ. ಅದಕ್ಕೆ ಟಾಕಾಪುರ್ತಿ ರಾಮಾಯಣ ಅಂತ, ಟಾಕ್ಲಾ ಅಂತ, ಟಾಕ್ಲಾ ಟಾಕ್ಲಾ ಅಂತ, ಟಾಕ್ಲಾ ಅಂದರೆ ಮಜ್ಜಿಗೆ. ಆ ಮಜ್ಜಿಗೆ ಕಡಿಯೋ ಕಾಲಕ್ಕೆ ಅಂದೇ ಒಂದು ಶ್ಲೋಕ ಮಾಡಿಬಿಟ್ನಂತ. ಹಾಗೆ ನಾನು ಏನೋ ಕಿಂಚಿತ್ ಸ್ವಲ್ಪ ಅಲ್ಲಿ ಇಲ್ಲಿ ಏನೋ ಆರಿಸಿಕೊಂಡು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡೀನಿ. ಅಪಾರವಾಗಿರ್ತಕ್ಕಂಥ ಮಹಿಮೋಪೇತನು ಸ್ವರ್ಣವರ್ಣ ತೀರ್ಥನು. ಆ ಸ್ವರ್ಣವರ್ಣ ತೀರ್ಥರ ಶಿಷ್ಯನೇ ಚಾಚಾ ಶ್ರೀಪಾದರಾಜ. ಅವರ ಆರಾಧನಾ ಕಾಲದಲ್ಲಿ ಅವರ ಬಗ್ಗೆ ಏನಾದ್ರು ಕಿಂಚಿತ್ ವಿಷಯಗಳು ಹೇಳಿದ್ದೇನೆಂದರೆ ಅದೆಲ್ಲವೂ ಕೂಡ ನಮ್ಮ ಗುರುಗಳಂತಾರೆ ಭಕ್ತುಳಕ್ಕೆ ಪ್ರಾಣ ಅಂತ ಹೇಳ್ತಾ, ಆ ರಂಗನಾಥನ ಅನುಗ್ರಹ ಅಂತ ಹೇಳ್ತಾ ಪ್ರತಿಯೊಬ್ಬರೂ ಕೂಡ ಸ್ವರ್ಣವರ್ಣ ತೀರ್ಥರಂತಾರೆ ಭಾರತೀಯ ಪ್ರಾಣ ಅಂತ ಹೇಳ್ತಾ.